Lok Sabha ಚುನಾವಣೆಯ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆ. ಜಯಪ್ರಕಾಶ್ ಹೆಗ್ಡೆ ಉಡುಪಿ ಜಿಲ್ಲೆಯ ಕೋಡಿ, ಕುಂದಾಪುರ, ಕಟಪಾಡಿ, ಕೋಟ ಮುಂತಾದ ಕಡೆ ಮತಯಾಚನೆ ನಡೆಸಿದರು.
ಇವರಿಗೆ ನಾವು ಅತಿ ಹೆಚ್ಚಿನ ಮತವನ್ನು ಕೊಡುವ ಮೂಲಕ ಆಯ್ಕೆ ಮಾಡಬೇಕು. ನೀವು ಜಯಪ್ರಕಾಶ್ ಅವರ ಇವತ್ತು ಕೈಪಿಡಿ ತಮ್ಮೆಲ್ಲರ ಮನೆಗೆ ಬಂದಿದೆ. ಒಬ್ಬ ಅಭ್ಯರ್ಥಿ ಯಾವ ರೀತಿ ಇರಬೇಕು ಅನ್ನೋದನ್ನ ಕೈಪಿಡಿ ಬಂದಾಗ ಗೊತ್ತಾಗ್ತದೆ. ಜಯಪ್ರಕಾಶ್ ಅವರಿಗೆ ಅದೆಷ್ಟೋ ಯೋಜನೆಗಳಿದೆ, ಅದೆಷ್ಟೋ ಯೋಜನೆಗಳಿದೆ. ಜಯಪ್ರಕಾಶ್ ಅವರು ಸಂಸದರಾಗಿ ಆಯ್ಕೆ ಆದ್ರೆ CRZ ಸಮಸ್ಯೆಗೆ ಪರಿಹಾರ ಕಾಣ್ತಾರೆ. ಜಯಪ್ರಕಾಶ್ ಅವರು ಸಂಸದರಾಗಿ ಆಯ್ಕೆ ಆದ್ರೆ ಟಿವಿ ಸಮಸ್ಯೆಗೆ ಪರಿಹಾರ ಮಾಡ್ತಾರೆ. ಜಯಪ್ರಕಾಶ್ ಅವರು ಸಂಸದರಾಗಿ ಆಯ್ಕೆ ಆದ್ರೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ತರ್ತಾರೆ. ಆ ಮೂಲಕವಾಗಿ ಉಡುಪಿ ಜಿಲ್ಲೆಗೆ ಒಂದು ಸುಸಜ್ಜಿತವಾದಂತಹ ಸರ್ಕಾರಿ ಆಸ್ಪತ್ರೆ ಕೂಡ ಬರ್ತದೆ. ಜಯಪ್ರಕಾಶ್ ಅವರು ಸಂಸದರಾಗಿ ಆಯ್ಕೆಯಾದ್ರೆ ಒಂದು ಒಳ್ಳೆಯ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜನ್ನ ಉಡುಪಿ ಜಿಲ್ಲೆಗೆ ತರ್ತಾರೆ. ಜಯಪ್ರಕಾಶ್ ಅವರು ಸಂಸದರಾಗಿ ಆಯ್ಕೆಯಾದ್ರೆ ಪ್ರವಾಸೋದ್ಯಮಕ್ಕೆ ಒತ್ತನ್ನು ಕೊಡುವುದರ ಮೂಲಕ ಅದೆಷ್ಟೋ ಉದ್ಯಮಗಳಿಗೆ, ವ್ಯಾಪಾರಗಳಿಗೆ, ವ್ಯವಹಾರಗಳಿಗೆ ಅವಕಾಶ ಮಾಡಿಕೊಡ್ತಾರೆ. ಜಯಪ್ರಕಾಶ್ ಅವರು ಸಂಸದರಾಗಿ ಆಯ್ಕೆಯಾದ್ರೆ ಅದೆಷ್ಟೋ ಉದ್ಯೋಗಾವಕಾಶವನ್ನು ಕಲ್ಪಿಸುವಂತ ಯೋಜನೆಗಳನ್ನು ಉಡುಪಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆಗೆ ತಂದು ಇಲ್ಲಿನ ಅದೆಷ್ಟೋ ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನು ಹೊಂದುವಂತ ಅವಕಾಶವನ್ನು ಜಯಪ್ರಕಾಶ್ ಅವರು ಮಾಡಿಕೊಡ್ತಾರೆ. ಇಂಥ ಅದೆಷ್ಟೋ ಕನಸುಗಳನ್ನ, ಅದೆಷ್ಟೋ ಯೋಜನೆಗಳನ್ನ, ಅದೆಷ್ಟೋ ಯೋಜನೆಗಳನ್ನ ಹಾಕಿಕೊಂಡಂತ ವ್ಯಕ್ತಿ ಇದ್ರೆ ಅದು ಸನ್ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಬಂಧುಗಳೇ. ಇಂತಹ ಒಬ್ಬ ಧೀಮಂತ ನಾಯಕನನ್ನ ಈ ಬಾರಿ ಸಂಸದರಾಗಿ ಆಯ್ಕೆ ಮಾಡುವುದರ ಮೂಲಕ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲೇ ಅಭಿವೃದ್ಧಿ ಹೊಂದಂತ ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡುವಲ್ಲಿ ತಾವೆಲ್ಲ ಶ್ರಮಿಸಬೇಕು. ಜಯಪ್ರಕಾಶ್ ಅವರನ್ನು ಹರಸಬೇಕು, ಹಾರೈಸಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ, ಶ್ರೀಕೃಷ್ಣ ಪರಮಾತ್ಮ ಹೇಳಿದಾಗೆ ಪರಿವರ್ತನೆ ಜಗದ ನಿಯಮ. ತಾವೆಲ್ಲ ಒಂದು ಬಾರಿ ಪರಿವರ್ತನೆ ಮಾಡುವುದರ ಮೂಲಕ ಅಭಿವೃದ್ಧಿ ಕನಸನ್ನು ಕಂಡು ಕೇವಲ 2 ವರ್ಷಗಳ ಅವಧಿಯಲ್ಲಿ, ಅತ್ಯಲ್ಪ ಅವಧಿಯಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರವನ್ನ ಅತ್ಯಂತ ಅಭಿವೃದ್ಧಿಶೀಲ ಕ್ಷೇತ್ರವನ್ನಾಗಿ ಮಾಡಿದಂತೆ ಜಯಪ್ರಕಾಶ್ ಹೆಗ್ಡೆಗೆ ಸಂಪೂರ್ಣ 5 ವರ್ಷಗಳ ಅವಧಿಯಲ್ಲಿ.
ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಈ ಜಿಲ್ಲೆಯ ಹಿರಿಯ ಶಾಸಕರು 4 ಬಾರಿ ಬೈಂದೂರು ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧೀಕರಿಸಿ ನಮ್ಮೆಲ್ಲ ಜಿಲ್ಲೆಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇವತ್ತು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾದಂತಹ ದುಡಿಮೆ ಮಾಡಿ ಶಿವಮೊಗ್ಗ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಶ್ರೀಮತಿ ಗೀತಾ ಶಿವರಾಜ್ ಕುಮಾರ್ ಅನ್ನು ಗೆಲ್ಲಿಸುವ ಪಣ ತೊಟ್ಟಂತ ಗೋಪಾಲ್ ಪೂಜಾರಿ ಅವರು ಮತ್ತು ಸುಕುಮಾರ್ ಶೆಟ್ಟಿ ಅವರು ನಮ್ಮೊಂದಿಗಿದ್ದಾರೆ. ಇದೀಗ ಗೋಪಾಲ್ ಪೂಜಾರಿ ಅವರು.
ಮಾನ್ಯ ಈ ಭಾಗದ ಪಕ್ಷದ ಕಾರ್ಯಕರ್ತರಲ್ಲಿ ವಿನಂತಿ, ನಾಳೆ ಒಂದು ದಿನ ಇದೆ, ತಾವು ಮತವನ್ನು ಯಾಚಿಸ್ತಕ್ಕಂಥ ಕೆಲಸದಲ್ಲಿ ಮತ್ತೊಂದು ದಿನ ನಾಳೆ ಮತದಾರರ ಭೇಟಿ ಮಾಡತಕ್ಕಂಥ ಕೆಲಸ ಮಾಡಬೇಕು. ಅದಲ್ಲದೆ ಈ ಭಾಗದ ಮತದಾರರಲ್ಲಿ ವಿನಂತಿ, ಉಡುಪಿ ಜಿಲ್ಲೆ ಮತ್ತು ಚಿಕ್ಕಮಗಳೂರಿನ ಮತದಾರರಲ್ಲಿ ನನ್ನ ಮನವಿ ಇಷ್ಟೇ, ಯಾವ ಪ್ರಭುತ್ವ ರಾಜಕಾರಣಿಯನ್ನು ಈ ರಾಜ್ಯದಲ್ಲಿ ತನ್ನನ್ನು ಬಿಂಬಿಸಿಕೊಂಡಿರ್ತಕ್ಕಂಥ ಜಯಪ್ರಕಾಶ್ ಕಾಂಗ್ರೆಸ್ ಪಕ್ಷಕ್ಕೆ ಈ ಶೋಭಾ ಕರಂದ್ಲಾಜೆಯನ್ನ ಮತ್ತೆ ಪುನಃ ವಾಪಸ್ ಕಳಿಸಬೇಕನ್ನೋ ದೃಷ್ಟಿಯಿಂದ ತಂದು ಇವತ್ತು ನಮ್ಮ ಅಭ್ಯರ್ಥಿಯಾಗಿ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರ ಕಾಂಗ್ರೆಸ್ ಪಕ್ಷ ಇವತ್ತು ಅವರನ್ನ ನಾವು ಯಾವುದೇ ತ್ಯಾಗಕ್ಕಾರು ಸಿದ್ಧರಿದ್ದು ಜಯಪ್ರಕಾಶ್ ಓಟನ್ನು ಹಾಕಿಸುವ ಮೂಲಕ ಪಾರ್ಲಿಮೆಂಟ್ ಅಲ್ಲಿ ಯಾವ GST ನಮ್ಮ ಬರಬೇಕಾದ ಹಕ್ಕನ್ನ 100 ರೂಪಾಯಿಗೆ 13 ರೂಪಾಯಿ ಮೂಲಕ ನಮ್ಮ ಹಕ್ಕನ್ನ ಕೊಡ್ತಕ್ಕಂಥ 26 ಜನ ಲೋಕಸಭಾ ಸದಸ್ಯರು ವಿಫಲರಾದ್ರಿಂದ ಆ 26 ಜನರಿಗೆ ತಕ್ಕ ಪಾಠವನ್ನು ಕಲಿಸಬೇಕಾದ್ರೆ, ಆ ನಮಗ ಬರುವ ಕರ್ನಾಟಕ ಬರುವ ಹಕ್ಕನ್ನು ಕೇಳಬೇಕಾದ್ರೆ ಇಂಥೊಬ್ಬ ಪ್ರಭುತ್ವ ಲೋಕಸಭಾ ಸದಸ್ಯರು ಪಾರ್ಲಿಮೆಂಟ್ಗೆ ಹೋದಾಗ ಮಾತ್ರ ಸಾಧ್ಯ ಅನ್ನೋದನ್ನ ಹೇಳಿ ಇವತ್ತು ತಮ್ಮ ಹತ್ರ ಮತ್ತೊಂದು ವಿನಂತಿ.
ಸಮಸ್ಯೆಗಳು ಎದುರಾದಾಗ ಸ್ಥಳಕ್ಕೆ ಭೇಟಿ ನೀಡಿ ಕ್ಷಣ ಮಾತ್ರದಲ್ಲಿ ಪರಿಹಾರ ನೀಡಿದ ನಾಯಕ ಜಯಪ್ರಕಾಶ್ ಹೆಗ್ಡೆ. ಜನಸಾಮಾನ್ಯರ ಕಷ್ಟಗಳಿಗೆ ನೆರವಾದ ಜನಸ್ನೇಹಿ ನಾಯಕ ಜಯಪ್ರಕಾಶ್ ಹೆಗ್ಡೆ. ಉಡುಪಿಯ ಸುತ್ತ ಜಯಪ್ರಕಾಶ್ ಹೆಗ್ಡೆ. ಉಡುಪಿ ಬದಲಾಗಬೇಕಾಗಿದೆ. ಬದಲಾವಣೆಗಾಗಿ ಕಾಂಗ್ರೆಸ್, ಬದಲಾವಣೆಗಾಗಿ ಜಯಪ್ರಕಾಶ್ ಹೆಗ್ಡೆ. ಉಡುಪಿ ಚಿಕ್ಕಮಗಳೂರಿನ ಬದಲಾವಣೆಗಾಗಿ ಈ ಬಾರಿ ಜಯಪ್ರಕಾಶ್ ಹೆಗ್ಡೆಯವರನ್ನ ಆಯ್ಕೆ ಮಾಡೋಣ. ಉಡುಪಿ ಚಿಕ್ಕಮಗಳೂರಿನ ಎಂಪಿಯಾಗಿ ಜಯಪ್ರಕಾಶ್ ಹೆಗ್ಡೆಯವರು ಆಯ್ಕೆಯಾಗಬೇಕು.
ಅದ್ರ ಬಗ್ಗೆ ಚಿಂತನೆ ಇಲ್ಲ. ಧರ್ಮದ ಹೆಸರಲ್ಲಿ ಓಟ್ ಕೇಳ್ತಕ್ಕಂಥವರಿಗೆ ಈ ಬಾರಿ ತಕ್ಕ ಶಿಕ್ಷೆಯನ್ನ ಕುಂದಾಪುರ ಭಾಗದ ಮತದಾರರು ಮಾಡ್ಬೇಕಂತ ವಿನಂತಿ ಮಾಡಿ. ಜಯಪ್ರಕಾಶ್ ಗೆದ್ರೆ ಈ ಭಾಗದ ಅಭಿವೃದ್ಧಿ ಕೆಲಸ ಅವರೊಟ್ಟಿಗೆ ನಾವು ಕೈ ಜೋಡಿಸಿ ಅಭಿವೃದ್ಧಿ ಕೆಲಸವನ್ನು ಮಾಡ್ತೇವೆ ಅನ್ನೋ ಮಾತನ್ನೇ ಹೇಳಿ.
ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.